ವಿಶ್ವಕಾವ್ಯ ದಿನದ ಅಂಗವಾಗಿ Harivu Books ಆಯೋಜನೆಯ ಕಬ್ಬಿಗರ ಹಬ್ಬ ಒಂದು ಕಾರ್ಯಕ್ರಮದ ಕೆಳಗೆ ಈ ನನ್ನ ಕವನ. ಕವನದ ಶೀರ್ಷಿಕೆ ಮರೆಯಲಾಗದ ನನ್ನಪ್ಪ. ಮರೆಯಾದರೂ ತುತ್ತು ಕೊಟ್ಟ ಅಪ್ಪ, ಜೀವ ಕೊಟ್ಟ ಅಪ್ಪ, ಜೀವ ತೊರೆದೆಯ ನನ್ನಪ್ಪ. ಹಾಲು ತುಪ್ಪ ತಿನ್ನಿಸಿ ಬೆಳೆಸಿದ ನಿಮಗೆ ಹಾಲು ತುಪ್ಪ ಬಿಟ್ಟೆವು ಅಪ್ಪ. ಅಪ್ಪ ಎಂಬ ಹೆಸರನ್ನು ಸುಟ್ಟು ಹೋದೆಯ ನನ್ನಪ್ಪ. ದೂರಾಗಿ ದುಃಖ ಕೊಟ್ಟರೂ ಎಂದೂ ದುಃಖ ಕೊಡದ ನನ್ನಪ್ಪ. ಮಣ್ಣಲ್ಲಿ ಮಣ್ಣಾಗಿ ಹೋದರೂ ಮಣ್ಣಿನ ಬೆಲೆ ತಿಳಿಸಿದ ನನ್ನಪ್ಪ. ಕಣ್ಣಲ್ಲಿ ನೀರು ಹರಿಸಿ ಹೋದರೂ ಕಣ್ಣಲ್ಲಿ ಕಣ್ಣಿಟ್ಟು ಸಾಕಿ ಸಲುಹಿದ ನನ್ನಪ್ಪ. ನೋಯಿಸಿ ಹೋದರೂ ಎಂದೂ ನೋವೇ ಕೊಡದ ನನ್ನಪ್ಪ. ಬಂಧು ಬಳಗ ಬಿಟ್ಟು ಮರೆಯಾದರೂ ಬಂಧು ಬಳಗಕ್ಕಾಗಿ ಬದುಕಿದ್ದ ನನ್ನಪ್ಪ. ಅನ್ನ ಅನ್ನ ಎಂದು ಅರಿಸುತ್ತಿದ್ದವರು ಅನ್ನದ ಋಣ ತೀರಿತು ಎಂದು ಹೋದರು ನನ್ನಪ್ಪ. ನಾ ಹೇಗೆ ಮರೆಯಲಿ ನಿನ್ನ ನನ್ನಪ್ಪ. ಮಕ್ಕಳ ಸುಖ ಬಯಸಿದವರು ನನ್ನಪ್ಪ, ಮಕ್ಕಳ ಸುಖ ಕಾಣದೆ ಕಣ್ಮುಚ್ಚಿದವರು ನನ್ನಪ್ಪ. ನಾ ಹೇಗೆ ತೀರಿಸಲಿ ಋಣವ ಅಪ್ಪ. ಕುಮಾರಸ್ವಾಮಿ ವರ್ಣ.